ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. Asianet Suvarna news ಲೋಕಸಭಾ ಚುನಾವಣೆಯ ಪ್ರತಿ ಹಂತದ ಬೆಳವಣಿಗೆಯನ್ನ ನಿಮ್ಮ ಮನೆ ಮನೆಗೂ ಕೂಡ ತಲುಪಿಸ್ತಾ ಇದೆ. ಚುನಾವಣಾ ಅಖಾಡದಲ್ಲಿ ಯಾರ್ಯಾರಿದ್ದಾರೆ, ಯಾವ ಯಾವ ಪಕ್ಷಗಳ ತಂತ್ರ ಏನು, ಪ್ರತಿತಂತ್ರ ಏನು, ದಿನ ಬೆಳಗಾದ್ರೆ ರಾಜಕೀಯ ಅಖಾಡ ಯಾವ ರೀತಿ ರಂಗೇರ್ತಾ ಇದೆ ಅನ್ನೋದನ್ನ ನಾವು ನಿಮಗೆ ತಿಳಿಸ್ತಾ ಹೋಗ್ತಾ ಇದ್ದೀವಿ. ಆದ್ರೆ ಈ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ವಿಶೇಷ ಅತಿಥಿಗಳನ್ನ ನಿಮಗೆ ಪರಿಚಯ ಮಾಡ್ತೀವಿ. ವಿವೇಕಾನಂದರು ಯುವ ಶಕ್ತಿಯನ್ನ ಪರಮಾಣು ಶಕ್ತಿಗೆ ಹೋಲಿಸಿದ್ರು. ಅಬ್ದುಲ್ ಕಲಾಂ ಅವರು ಯುವಕರು ದೇಶದ ಸಂಪನ್ಮೂಲ ಅಂತ ಹೇಳಿದ್ರು. ಹಾಗಾದ್ರೆ ರಾಜಕೀಯದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಆಗ್ತಾ ಇರೋ ಬದಲಾವಣೆಯನ್ನ ನಾವು ನಿರಂತರವಾಗಿ ನೋಡ್ತಾ ಇದ್ದೀವಿ. ಹೆಚ್ಚು ಹೆಚ್ಚು ಯುವಕರು, ಯುವ ಸಮೂಹ ರಾಜಕೀಯದ ಕಡೆ ಬರ್ತಾ ಇದೆ. ಹಾಗೆ ಒಬ್ಬ ಯುವ ಅಭ್ಯರ್ಥಿಯನ್ನ ನಾವಿವತ್ತು ನಿಮಗೆ ಪರಿಚಯ ಮಾಡ್ತಾ ಇದ್ದೀವಿ. ಸಾಮಾನ್ಯವಾಗಿ ಇವರ ಪರಿಚಯ ನಾವು ಮಾಡ್ತಾ ಇದ್ದಿದ್ದು ಅವರ ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮದ ಬಗ್ಗೆ, ಅವರ ಪರಿಸರ ಕಾಳಜಿಯ ಕಾರ್ಯಕ್ರಮಗಳ ಬಗ್ಗೆ, ಹಾಗೆ ಮೈಸೂರು ಸಂಸ್ಥಾನದ ಸಂಸ್ಕೃತಿ ಸಂಪ್ರದಾಯಗಳನ್ನ ಇಡೀ ವಿಶ್ವಕ್ಕೆ ಪರಿಚಯಿಸುವ ವಿಷಯ ಬಂದಾಗ ನಾನೀಗಾಗಲೇ ಯಾರ ಬಗ್ಗೆ ಮಾತನಾಡ್ತಾ ಇದ್ದೀನಿ ಅಂತ ನಿಮ್ಮೆಲ್ಲರಿಗೂ ಗೊತ್ತಾಗಿರಬಹುದು. ಬಿಜೆಪಿಯ ಮೈಸೂರು ಕೊಡಗು ಲೋಕಸಭಾ ಅಭ್ಯರ್ಥಿಯಾಗಿರುವ ಯದುವೀರ್ ಒಡೆಯರ್ ಅವರು ಇವತ್ತು ನಮ್ಮ ಅತಿಥಿಯಾಗಿದ್ದಾರೆ. ಯದುವೀರ್ ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಿಮ್ಮನ್ನ ನಮ್ಮ ಜನಕ್ಕೆ ಏನಂತ ಪರಿಚಯ ಮಾಡೋದು? ಮೈಸೂರು ಮಹಾರಾಜರು ಅಂತ ಹೇಳೋದಾ, ಅಥವಾ ಸಂಸದರಾಗಿ ಮುಂದಿನ ರಾಜಕೀಯ ಭವಿಷ್ಯ ಭವಿಷ್ಯದ ಕನಸು ನೋಡ್ತಾ ಇರೋ ಬಿಜೆಪಿಯ ಅಭ್ಯರ್ಥಿ ಅಂತ ಪರಿಚಯ ಮಾಡೋದಾ?
ಬಿ ಜೆ ಪಿ ಅಭ್ಯರ್ಥಿ ಹತ್ರ ಪರಿಚಯ ಮಾಡಿದ್ರೆ ಉತ್ತಮ. ನಮ್ಮ ಅಫ್ಕೋರ್ಸ್ ಅರಮನೆಯ ಒಂದು ಪಾರಂಪರೆ ಇದೆ, ಅದು ಪ್ಯಾರಲಲ್ಲಾಗಿ ನಡೀತಾ ಹೋಗ್ತಾ ಇದೆ. ಬಟ್ ಇವತ್ತು ನಮ್ಮ ತಮ್ಮ ವೈಯಕ್ತಿಕವಾದ ವೃತ್ತಿ ಜೀವನದಲ್ಲಿ ಸದ್ಯಕ್ಕೆ ಒಬ್ಬ ಅಭ್ಯರ್ಥಿಯಾಗಿ ನಾನು ಕೆಲಸ ಮಾಡ್ತಾಯಿದ್ದೇನೆ.
ರಾಜಕೀಯ ಅಂದ್ರೆ ಒಂದು ಚೂರು ದೂರಾನೇ ಇದ್ರಿ, ಹೆಂಗೆ ಇದು ಶಿಫ್ಟ್, ಹೇಗೆ ರಾಜಕೀಯ?
ವೈಯಕ್ತಿಕ ಜೀವನದಲ್ಲಿ ದೂರ ಇದ್ದರೆ ಅದು ಉತ್ತಮ ಅಂತ ನನ್ನ ಅಭಿಪ್ರಾಯ. ಬಟ್ ರಾಜಕೀಯಕ್ಕೆ ಪ್ರವೇಶಕ್ಕೆ ಬಂದರೆ ಅದು ಜನಸಾಮಾನ್ಯರ ಎಲ್ಲ ಸಮಸ್ಯೆಗಳಲ್ಲಿ ನಾವು ಅದು ಹೇಗೆ ಪರಿಹರಿಸ್ಬೋದು ಅಂತ ನಮ್ಮ ಆ ಉದ್ದೇಶದಿಂದ ಕೆಲಸ ಮಾಡ್ತೀವಿ. ಇದು ಕಳೆದ ಒಂದು ಒಂದು ವರ್ಷದಿಂದ ಇಂಥ ಒಂದು ಭಾವನೆ ಇತ್ತು ನನ್ನಲ್ಲಿ. ಕಾರಣ ಅಂದರೆ ನಾನು ಸಮಾಜದ ಅನೇಕ ಸೇವಾ ಕೆಲಸಗಳಲ್ಲಿ ಇದ್ದೆ. ಈ ಸೈಬರ್ ಭದ್ರತೆಯ ಒಂದು ಆ ಪ್ರೋಗ್ರಾಮಲ್ಲೂ, ಅಂದರೆ ನಮ್ಮ ಎನ್ ಜಿ ಒ ಮೂಲಕ ಮೈಸೂರನ್ನು ಸೈಬರ್ ಭದ್ರತೆಯ ಕೇಂದ್ರ ಮಾಡೋದಕ್ಕೆ ಕೆಲಸವನ್ನು ಮಾಡ್ತಾಯಿದ್ವಿ. ಅದರ ಜೊತೆಗೆ ಅನೇಕ ಶಾಲೆ ಪ್ರೋಗ್ರಾಮ್ಗಳಲ್ಲಿ ಟೀಚ್ ವಿತ್ ಮಹಾರಾಜ ಅಂತ ಒಂದು ಪ್ರೋಗ್ರಾಮ್ ಇತ್ತು, ಎಲ್ಲನೂ ಮಾಡ್ತಾ ಬರ್ತಾಯಿದ್ವಿ. ಆದರೆ ಅದು ದೊಡ್ಡ ಮಟ್ಟದಲ್ಲಿ ಇನ್ನೂ ಒಂದು ದೊಡ್ಡ ಪ್ರಭಾವ ಇರಬೇಕು ಅಂತ ನನ್ನ ಆಸೆ. ಅದರ ಜೊತೆಗೆ ನಿಜವಾದ ಬದಲಾವಣೆ ಬರೋದು ಬರೀ ನೀತಿ ನಿಯಮದ ಬದಲಾವಣೆಯೊಂದಿಗೆ. ಸೊ ಅದು ಬರೀ ಅಧಿಕಾರ ಇದ್ದರೆ ನಾವು ಮಾಡ್ಬೋದು.
ಎಲ್ರಿಗೂ ರಾಜನಾಗುವ ಆಸೆ, ರಾಜರಿಗೆ ಸಂಸದರಾಗುವ ಆಸೆ ಅಂತ.
ಸೊ ಇವಾಗ ಎಲ್ಲರೂ ಸಂವಿಧಾನದ ಮುಂದೆ, ಕಾನೂನು ಮುಂದೆ ಅದು ಯಾವುದೇ ರೀತಿಯ ಒಂದು ವ್ಯತ್ಯಾಸ ಇಲ್ಲ. ರಾಜರು ರಾಣಿ ಅಂತ ಪದವಿಗಳು ಏನೂ ಇಲ್ಲವೇ ಇಲ್ಲ. ಅದೆಲ್ಲ ಆಗಿನ ಕಾಲದಲ್ಲೇ ನಾವು ವಿಸರ್ಜನೆ ಮಾಡಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ನಮ್ಮ ಸಂಪೂರ್ಣವಾದ ಬೆಂಬಲವನ್ನು ಕೊಟ್ಟಿದ್ದೀವಿ. ಸೊ ನೀವು ಮಂತ್ರಿ ಆಗಿದ್ರಿ ಅಂತ it's not a demotion or or anything else. ಇನ್ನು ಆ ದೃಷ್ಟಿಕೋನದಲ್ಲಿ ಅದು ನೋಡೋದಿಲ್ಲ. ಜನರ ಸೇವೆ ಮಾಡುವಂಥದ್ದು ಇದು ಒಂದು ಒಳ್ಳೆಯ ಪದವಿ ಮತ್ತು ಒಂದು ಈಗಿನ ವ್ಯವಸ್ಥೆಗಾಗಿ ನಾವು ಬೆಂಬಲ ನೀಡುವಂಥದ್ದು ಒಂದು ಒಳ್ಳೆಯ ದಾರಿ ಅಂತ ನನ್ನ ಅಭಿಪ್ರಾಯ.
ನೀವು ಇಂಟ್ರೋವರ್ಟಾ? ಸ್ವಲ್ಪ ಇಂಟ್ರೋವರ್ಟ್ ಇದ್ದೀರಿ.
ಏನು ಇಲ್ಲ, ಅದಂಥದ್ದಿಲ್ಲ.
ಪಾಲಿಟಿಕ್ಸ್ is all about ಮಾತು.
ನನ್ನ ಒಂದು ಒಂದು ಎರಡು ಮೂರು ಶಬ್ದದಲ್ಲಿ ನಾವು ಆದಷ್ಟು ಹೇಳ್ಬೋದು ಅಂದರೆ ಅದೇ ಮಾಡೋದು ಸೂಕ್ತ ಅಂತ ಹೇಳ್ಬೋದು. ಮಾತಿಗೆ ಮತ್ತು ನಮ್ಮ ಇವತ್ತಿನ ವ್ಯವಸ್ಥೆಗೆ ವಾದ ಮಾಡೋದು, ಸಂವಾದ ಮಾಡೋದು ಇದೆಲ್ಲ ಮುಖ್ಯ. ಅದನ್ನು ಅದಕ್ಕೆ ತಕ್ಕಂತೆ ಏನೇನು ಮಾಡಬೇಕು ಮಾಡ್ತೀವಿ. ಆದರೆ ನಿಜವಾದ ಬೆಲೆ ಇರೋದು ನಮ್ಮ ಕೆಲಸದಲ್ಲಿ. ಆ ಕೆಲಸದ ಸಾಕ್ಷಿ ಆಗಲಿ ಅಂತ ನನ್ನ ಉದ್ದೇಶ.
ಇಂಡಿಯನ್ ಪಾಲಿಟಿಕ್ಸ್ ಅಥವಾ ಕರ್ನಾಟಕದ ಪಾಲಿಟಿಕ್ಸ್ನ ಹೇಗೆ ನೋಡ್ತೀರಿ ಯದುವೀರ್ ಅವರು? ಏನನ್ಸುತ್ತೆ ಇಂಡಿಯನ್ ಪಾಲಿಟಿಕ್ಸ್ ಬಗ್ಗೆ?
ಹೌದು, ಅದು ನನ್ನ ಒಂದು ದೃಷ್ಟಿಕೋನದಲ್ಲಿ ನೀವೆಲ್ಲ ಸೂಕ್ತವಾಗಿ ಹೇಳಿದ್ದೀರ. ಇದು ಟೀಕೆಗಳು ಮತ್ತು ದ್ವೇಷ ರಾಜಕಾರಣಿ ಎಲ್ಲ ನಡೆಯುತ್ತೆ.
ಹ್ಮ್
ಬಟ್ ಆ ಪ್ಯಾರಲಲ್ಲೂ ಕೂಡ ನಮ್ಮ ಪ್ರಧಾನಮಂತ್ರಿ ನೆಟ್ಟಿರುವ ಈ ದೃಷ್ಟಿ, ವಿಕಸಿತ Bharat two thousand forty seven, ಅದು ಭಾಳ ಶ್ಲಾಘನೀಯ. ನಮ್ಮ ಮೈಸೂರು ಸಂಸ್ಥಾನದಲ್ಲಿ ಯಾವಾಗಲೂ ಹೇಳ್ತೀವಿ, ಅವರು ಇವತ್ತು ನಾಳೆಗೋಸ್ಕರ ಅಲ್ಲ, ಐದು ವರ್ಷದ ಪ್ಲ್ಯಾನ್ ಅಲ್ಲ, ನೂರು ವರ್ಷದ ಕಾಲ ನಮ್ಮ ಎಲ್ಲ ಸಂಸ್ಥೆಗಳು, ಅಂದರೆ ಅಂದಿನ ಅರಸರು ಸ್ಥಾಪಿಸಿರುವ ಸಂಸ್ಥೆಗಳು ನೂರು ವರ್ಷ ಕಾಲ ಸಮಾಜಕ್ಕೆ ಸೇವೆ ನೀಡುವಂಥದ್ದು ಸಂಸ್ಥೆಗಳು. ಅದೇ ರೀತಿ ಇವಾಗ ಇವತ್ತಿನ ಕೇಂದ್ರ ಸರ್ಕಾರದಲ್ಲಿ ಅದೇ ಅದರ ಪ್ರತಿಧ್ವನಿ ಕೇಳಿ ಬರ್ತಾ ಇದೆ. ಟೂ ತೌಸಂಡ್ ಫಾರ್ಟಿ ಸೆವೆನ್ಗೋಸ್ಕರ ನಾವು ಕೆಲಸ ಮಾಡ್ತಾಯಿದ್ದೀವಿ. ನಾವು ಬಹುಶಃ ನಾವು ಇರ್ತಿರ್ವೋ ಇಲ್ವೋ ಆ ಕಾಲಕ್ಕೆ, but we are building for tomorrow's generation.
ಹ್ಮ್ ಹ್ಮ್
ಮುಂಬರುವ ಪೀಳಿಗೆಗೆ ನಾವು ಒಂದು ಒಳ್ಳೆ ಶ್ರೇಷ್ಠ ಭಾರತ ನಿರ್ಮಾಣ ಮಾಡ್ತಾ ಇದ್ದೀವಿ. ಅದು ಭಾಳ ಶ್ಲಾಘನೀಯದು ಮತ್ತು ಒಂದು ಒಳ್ಳೆಯ ಆದೇಶ.
ನನ್ನ ಮುಂದಿನ ಪ್ರಶ್ನೆ ಅದೇ ಆಗಿತ್ತು, ವೈ ಬಿ ಜೆ ಪಿ ಅನ್ನೋ ಪ್ರಶ್ನೆ ಆಗಿತ್ತು. ಬಟ್ ಅದಕ್ಕೆ ಬಹುಶಃ ನೀವು ಉತ್ತರ ಕೊಟ್ಟಿದ್ದೀರಿ. ಯಾಕಂದ್ರೆ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಅವರು ಕಾಂಗ್ರೆಸ್ ಬಿ ಜೆ ಪಿಯಲ್ಲೂ ಒಂದು ಹೋಗಿದ್ರು, ಮತ್ತೆ ಆದರೆ ಕಾಂಗ್ರೆಸ್ನಲ್ಲೇ ಹೆಚ್ಚು ಉಳ್ಕೊಂಡ್ರು.
ಅದರ ಜೊತೆಗೇನೆ ಕೊಡು. ಹೌದು
ಸೊ ಬಿ ಜೆ ಪಿ ಕಡೆ I think ಮೋದಿಯವರ ಇನ್ಫ್ಲೂಯೆನ್ಸ್ ನಿಮ್ಮ ಮೇಲೆ ಹೆಚ್ಚಾಗಿದೆ ಅನ್ಸುತ್ತೆ.
ಹೌದು, ನೂರಕ್ಕೆ ನೂರು ಅವರ ಪ್ರಭಾವ ಭಾಳ ದೊಡ್ಡದು.
ಯಾಕೆ? ಹ್ಮ್.
Because ಕೇಂದ್ರ ನಾಯಕರು ಕೇಂದ್ರ ನಾಯಕರಲ್ಲಿ ಮತ್ತು ಇಡೀ ದೇಶದ ಒಂದು ಇತಿಹಾಸದಲ್ಲಿ he stands out as a leader. ಅವರ ನಾಯಕತ್ವದಲ್ಲಿ ಎಷ್ಟೊಂದು ಸಾಧನೆಗಳನ್ನು, ಎಷ್ಟೊಂದು ಮೈಲಿಗಳನ್ನು ಸಾಲೆ ಸಾಧಿಸಿದ್ದಾರೆ ಮತ್ತು ದೇಶದ ಪ್ರಗತಿಗಾಗಿ ಎಷ್ಟೊಂದು ಕೆಲಸವನ್ನು ಮಾಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.